ಕರ್ನಾಟಕ ವಿಧಾನ ಪರಿಷತ್ ಚುನಾವಣೆ ನೈಋತ್ಯ ಪದವೀಧರ ಹಾಗೂ ಶಿಕ್ಷಕರ ಕ್ಷೇತ್ರದ ಚುನಾವಣೆಗೆ ನಾವೆಲ್ಲ ಮನೆ ಮನೆಗೆ, ವಾರ್ಡ್ಗಳಿಗೆ ಭೇಟಿ ಕೊಟ್ಟು ಮತ ಕೇಳ್ತಾ ಇದ್ರೆ ಬಿಜೆಪಿ ರೆಸಾರ್ಟ್ ಕ್ಲಬ್ಗಳಲ್ಲಿ ಮತ ಕೇಳುತ್ತಿದೆ ಎಂದು ಬೋವಿ ಸಮಾಜದ ರವಿಕುಮಾರ್ ಹೇಳಿದರು. ಮಾಧ್ಯಮದವರೊಂದಿಗೆ ಮಾತನಾಡಿದ ಅವರು, ವಿಧಾನ ಪರಿಷತ್ ಚುನಾವಣೆ ಸೊರಬ ಕ್ಷೇತ್ರದ ಉಸ್ತುವಾರಿಯನ್ನ ನನಗೆ ವಹಿಸಿಕೊಟ್ಟಿದ್ದು, ಕಾಂಗ್ರೆಸ್ ಅಭ್ಯರ್ಥಿಗಳ ಪರ ಪ್ರಚಾರ ಕಾರ್ಯ ನಡೆಯುತ್ತಿದೆ. ಎಸ್ಪಿ ದಿನೇಶ್ ಬಗ್ಗೆ ಮಾತನಾಡಿದ ಅವರು, ಪಕ್ಷಕ್ಕಿಂತ ಯಾರೂ ದೊಡ್ಡವರಲ್ಲ ಎಂದರು.
ಸೊರಬ ಚುನಾವಣೆ, ಸೊರಬ ತಾಲೂಕು ಅಂದರೆ ಅಸೆಂಬ್ಲಿ ಕಾನ್ಸ್ಟಿಟ್ಯೂನ್ಸಿ ಇನ್ಚಾರ್ಜ್. ಆಫೀಸ್ಗಳು ಮನೆ ಮನೆಗೆ ಬೂತ್ ವೈಸ್ ಹೋಗ್ತಾ ಇದ್ವಿ, ವಾರ್ಡ್ ವೈಸ್ ಹೋಗ್ತಾ ಇದ್ವಿ ಇಲ್ಲಿ. ಆದರೆ BJPಯವರು ನಾವೆಲ್ಲ ಮತದಾರರ ಮನೆಗೆ ಹೋದರೆ ಅವರು ಕ್ಲಬ್ಗಳು, ಪಾರ್ಟಿ, ರೆಸಾರ್ಟ್ಸು ಅಲ್ಲಿ ನಡೀತಕ್ಕಂಥ ಮತವನ್ನು ಸೆಳೀತಕ್ಕಂಥ ಆವೇಶಗಳು ಒಳಗಾಗಿ ಮತವನ್ನು ಸೆಳೀತಕ್ಕಂಥ ಕೆಲಸ ಮಾಡ್ತಿದ್ದಾರೆ. ನಾವು ಕೂಡ ಎಲ್ಲರೂ ಕೂಡ ಮತದಾರ ಎಲ್ಲಿದ್ದಾರೆ ಅವರು ಮತದಾರರು ಮತ್ತು ಬೂತು ವಾರ್ಡಲ್ಲಿ ಹೋಗಿ ನಾವು ಮತ ಕೇಳ್ತಾ ಇದ್ವಿ. ಎಲ್ಲರೂ ಕೂಡ ಈ ಸರಿ ಕಾಂಗ್ರೆಸ್ಸಿಗೆ ಕೊಡೋಣ, ಐನೂರು ಮಂಜುನಾಥನ ಗೆಲ್ಸೋಣ ಅಂತೇಳಿ, ಆಮೇಲೆ ಕೆ ಕೆ ಮಂಜುನಾಥನ ಗೆಲ್ಲಿಸಿ ಮತ ಕೊಡ್ತೀವಿ ಅಂತ ಹೇಳಿದ್ದಾರೆ. ಮತ್ತು ಅವರು ಕೆಲವೆಲ್ಲ ಸಮಸ್ಯೆಗಳನ್ನು ಇಟ್ಟಿದ್ದಾರೆ. ಅದಕ್ಕೆ ನಮ್ಮ ಸರ್ಕಾರ ಅದನ್ನು ಪರಿಗಣಿಸುತ್ತೆ ಅಂತೇಳಿ ನಾವು ಮತವನ್ನು ಕೇಳ್ತಾ ಇದ್ದೀವಿ. ಈ ಬಾರಿ ಐನೂರು ಮಂಜುನಾಥ್ ಅವರು ಹಿಂದೆಲ್ಲ ಕೆಲವೆಲ್ಲ ಕಾರ್ಯಕ್ರಮಗಳು ಕೊಟ್ಟಿದ್ದಾರೆ. ಆಮೇಲೆ ರಾಜ್ಯಸಭಾ ಮತ್ತು ಲೋಕಸಭಾ, ವಿಧಾನ ಪರಿಷತ್ತು, ವಿಧಾನಸಭೆ ಅಲ್ಲೆಲ್ಲ ಸದಸ್ಯರಾಗಿರ್ತಕ್ಕಂಥವ್ರು ಹಿಂದೆಲ್ಲ ಭಾಳ ಕೆಲಸ ಮಾಡಿರೋದ್ರಿಂದ ಚಿರಪರಿಚಿತರಾಗಿದ್ದಾರೆ. ಮತ್ತು ಎಲ್ಲ ಕಡೆ ಕೂಡ ಈ ಅವರು ಕೆಲವೆಲ್ಲ ಹಿಂದೆ ಕಳೆದ ಬಾರಿ MLC ಆದಾಗ ಕೆಲವೆಲ್ಲ ಕೆಲಸಗಳೆಲ್ಲ ಮಾಡಿಕೊಟ್ಟಿರ್ತಕ್ಕಂಥ ವೈಯಕ್ತಿಕವಾಗಿರ್ಬೋದು, ಕಾನೂನಾತ್ಮಕವಾಗಿರ್ಬೋದು ಅಂಥೇಳಿ ಮತದಾರರಲ್ಲಿ ಹೇಳ್ತಾ ಇದ್ದಾರೆ. ನಮಗೆ ಈ ಭಾಗದಲ್ಲಿ ಎರಡೂ ಕೂಡ ಭಾಳ ಚೆನ್ನಾಗಿದೆ, ಕೆ ಕೆ ಮಂಜುನಾಥ್ ಮತ್ತು ಐನೂರು ಮಂಜುನಾಥ್ ಚೆನ್ನಾಗಿದೆ. ಆದ್ದರಿಂದ ತಾವುಗಳು ಈ ಬೇರೆ ಪಕ್ಷಗಳು ಏನು ಆವೇಶ ಆಗ್ತಿದ್ದಾರೆ ಕ್ಲಬ್ಗಳು ಅಲ್ಲಿ ಇಲ್ಲಿ, ನಮ್ಮದು ಆ ಥರ ಇಲ್ಲ. ನಮ್ಮದೆಲ್ಲ ಮತದಾರನ ಸೆಳೀತಕ್ಕಂಥದ್ದು, ಪಾರದರ್ಶಕವಾಗಿರ್ತಕ್ಕಂಥದ್ದು ಅಂತೇಳಿ
ಯಾರು ಮಾಡ್ತಾರೆ? ಯಾರು ಮಾಡ್ತಾರೆ ಆ ಥರ?
ಅಲ್ಲ, ರೆಸಾರ್ಟ್ ಸಂಸ್ಕೃತಿ ಹುಟ್ಟಾಕಿದ್ದೆ ಕಾಂಗ್ರೆಸ್.
ನಾವು ಕಾಂಗ್ರೆಸ್ನವ್ರು ಮಾಡ್ತಿದ್ವಿ.
ಅಲ್ಲ, ಯಾರು ಮಾಡ್ತಿರೋದು?
ರೆಸಾರ್ಟ್ಸಾ BJP ನಿನ್ನೆ
ಅಲ್ಲ, ರೆಸಾರ್ಟ್ ಸಂಸ್ಕೃತಿ ಹುಟ್ಟಾಕಿದ್ದೆ ನಿಮ್ ಲೀಡರ್ಗಳು,
ರೆಸಾರ್ಟ್ ಸಂಸ್ಕೃತಿ ನಾವೇನು ಪಾರ್ಟಿ ಗಿಟಿ ಏನು ಕೊಡಲಿಲ್ಲ, ಸಭೆಗೆ ಕರೆಯೋಕೆ ಹೋಗಿರ್ಬೇಕಷ್ಟೇ.
ನೀವು ಬಿಜೆಪಿ ಲೀಡರ್ ಅಲ್ಲ, ಬಿಜೆಪಿಯಿಂದಲೂ ಕೂಡ ಅಲ್ಲೇ ಮತ್ತೆ ಪಾರ್ಟಿ ಅಲ್ಲೂ ನಾಯಕರುಗಳೇ ತಾನೇ ಮಾಡೋ ಕೆಲಸನ.
ಹಾಂ, ಅಲ್ಲ, ನಾವು ಸಭೆ ಮಾಡ್ತಾಯಿದ್ವಿ.
ನಿಮ್ಮಲ್ಲೂ ಅದೇ ತಾನೆ. ಈಗ ನೀವು
ಈ ಥರ ಪಾರ್ಟಿ ಗೀಟಿ ಕೊಟ್ಟು ಓಟನ್ನ ಹಾಕಿ ಜನ ಎಲ್ಲ
ಅಲ್ಲ
ಅಲ್ಲ, ನೀವು
ಸೇರಿಸಿ
ಅಲ್ಲಲ್ಲ ಅಲ್ಲಲ್ಲ, ಎಂಜಾಯ್ ಮಾಡ್ತೀವಿ, ಅದಕ್ಕೆ ಎಷ್ಟೊಂದು ಕಷ್ಟಪಟ್ಟು ಅನ್ನೋದು ನಿಮ್ಗೆ ಅಂದ್ರೆ ನಿಮ್ಮ ಪ್ರಯತ್ನಗಳು ಗೊತ್ತು.
ಮಾಡಬೇಡಿ ಅಂತ ಹೇಳೋರು ಯಾರಪ್ಪ? ಎಷ್ಟು ವರ್ಷದ ನಂತರ?
ಈಗ ನೀವು ದಿನೇಶ್ಗಾಗಿರೋ ಅನ್ಯಾಯದ ಬಗ್ಗೆ ಏನ್ ಸ್ಟ್ಯಾಂಡ್ ನಿಮ್ದು?
ಅದೇ ದಿನೇಶಿಗೆ ಎರಡು ಸರಿ ಕೊಟ್ಟಿದ್ದಾರೆ ಅವ್ರು. NSY youth Congress ಬಸರು ಅಂತ ಇದ್ದೇ ಇರುತ್ತೆ. ಯಾರ್ಯಾರ ಆಕಾಂಕ್ಷೆಗಳು ಎಲ್ಲರದ್ದು ಕಳಿಸ್ತಾರೆ.
ಅಲ್ಲ, ಅಸಮರ್ಥರನ್ನ ಯಾಕೆ ಕಳಿಸ್ತೀರಿ?
ಅದರಲ್ಲಿ ಅರ್ಹತೆ ಯಾರು ಅಭ್ಯರ್ಥಿಗಳು
ಅಸಮರ್ಥ ಹೆಸರನ್ನು ಯಾಕೆ ಕಳಿಸ್ತೀರಿ?
ಅಲ್ಲ, ಅಭ್ಯರ್ಥಿಗಳು ಯಾರು ಅರ್ಹತೆಯವರು ಇದರಲ್ಲಿ ಅಂತೇಳಿ ಅವರು ಇದು ಮಾಡ್ತಾರೆ. ಈಗ
ಈಗ ಆಯನೂರು ಮಂಜುನಾಥ್ ಕೂಡ ಹಲವಾರು ಬಾರಿ ಆಯ್ಕೆ ಆಗಿದ್ದಾರೆ. ಅವ್ರಿಗೆ ನಿಮ್ಮಲ್ಲಿ ನಿಮ್ಮ ಮೂಲ ಏನ್ ಕಾಂಗ್ರೆಸ್ ಇರ್ತಾರೆ, ಅವರೆಲ್ಲ ಯಾರಿಗಾರ ಕೊಡ್ಬೋದಿತ್ತಲ್ಲ.
ಮೂಲ ಕಾಂಗ್ರೆಸ್ ಏನ್ ಬೆಲೆ ಉಳಿತು?
ಬೇಕಾದಷ್ಟು ಜನ ಇದ್ರು.
ಈಗ ಪಕ್ಷದ ತೀರ್ಮಾನ, ಪಕ್ಷದಲ್ಲಿ ಹಾಂ,
ಹೌದು, ಪಕ್ಷದ ತೀರ್ಮಾನನೇ ಹೇಳ್ತಿರೋದು. ಪಕ್ಷದ ತೀರ್ಮಾನಕ್ಕೆ ಇವರು ವಿರೋಧ ಮಾಡಿದ್ದಾರೆ ಅಂತಾನೆ ಹೇಳ್ತಾರೆ ಎಸ್.ಪಿ.
ನಾವು ಕೇಳ್ತಾ ಇರೋದು ಒಂದೇ.
ದಿನೇಶ್.
ಈಗ ಪಕ್ಷದಲ್ಲಿ ಯಾವ್ಯಾವ ಕ್ಯಾಟಗರಿಗೆ ಯಾವ, ಈ ಉದಾಹರಣೆಗೆ ಭಾಳಷ್ಟು ಅಸೆಂಬ್ಲಿ ನೋಡಿದಿರಿ, shivamogga ದಲ್ಲಿ 13 ಜನಕ್ಕೆ
ಅಲ್ಲ, ಈಗ ಕಾಂಗ್ರೆಸ್ ಮೂಲ ಕಾಂಗ್ರೆಸ್ ಅಲ್ಲಿ ಸಮರ್ಥರು ಇಲ್ವಾ ಅಂತ.
ಈಗ
ಹಾಂ
ಮೂಲ ಕಾಂಗ್ರೆಸ್ ಅಲ್ಲಿ ಯಾರು ಇದ್ದಾರೆ shivamogga ದಲ್ಲಿ, ಅವ್ರಿಗೆ ಯಾರಿಗೂ ಸಮರ್ಥರು ಇಲ್ವಾ ಯಾರು?
ಸಾಮರ್ಥ್ಯ ಇಲ್ವಾ?
ಸಮರ್ಥರಿದ್ದಾರೆ, ಅದರಲ್ಲಿ ಇವರು ಒಬ್ಬರು.